ಕೋಲಾರ ನಗರದ ಜೈ ಹನುಮಾನ್ ಕನ್ನಡ ಸಂಘ ಹಾಗೂ ಕುರುಬರಪೇಟೆ, ಗೌರಿಪೇಟೆ, ಕನಕನಪಾಳ್ಯ, ಕೋಲಾರಮ್ಮ ಬಡಾವಣೆ ಮತ್ತು ಮಾಸ್ತಿ ಬಡಾವಣೆಯವರ ವತಿಯಿಂದ ನಗರದ ಒಂಬತ್ತು ದೇವರುಗಳ ಅದ್ದೂರಿ ದೀಪೋತ್ಸವ ಕಾರ್ಯಕ್ರಮವು ಶ್ರೀ ಶ್ರೀ ಜಗದಾಂಬ ಮಹೇಶ್ವರಮ್ಮ ದೇವಾಲಯದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕುರುಬರಪೇಟೆ ಮುಖಂಡರಾದ ಕೆವಿ ಶ್ರೀರಾಮ್, ಗಂಗಾಧರ್, ನಂದೀಶ್, ಪ್ರಸಾದ್ ಬಾಬು, ರವಿ ಮುಂತಾದವರಿದ್ದರು.
ಏನು ಇವತ್ತಿನ ಕೋಲಾರ ನಗರದಲ್ಲಿರ್ತಕ್ಕಂಥ ಅನಾದಿ ಕಾಲದಿಂದ ಕುರೂರುಪೇಟೆಯಲ್ಲಿ ನಾವು ವರ್ಷ ವರ್ಷ ಕೂಡ ಒಂಬತ್ತು ದೇವರುಗಳಿಗೆ ಪೂಜೆ ಸಲ್ಲಿಸಿ ಕುರುಬರಪೇಟೆ, ಗೋರಿಪೇಟೆ, ಕನಕನಪಾಳ್ಯ, ಮಾಸ್ತಿ ಬಡಾವಣೆವರೆಗೂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದೇ ದಿವಸ ಎಲ್ಲ ಮಾತಾಡ್ಕೊಂಡು ಒಂದೇ ದಿವಸ ಒಂಬತ್ತು ದೇವರ ಪೂಜೆ ಮಾಡಿ ಎಲ್ಲಾ ಕಡೆಯಿಂದ ಕೂಡ ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಬಂದು ಒಳ್ಳೆ ಆರೋಗ್ಯವಂತ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲಾರನ್ನು ಕಾಪಾಡ್ಲಿ ಅಂತ ಒಂಬತ್ತು ದೇವರುಗಳು ಕೂಡ ನಾವು ನಾವು ಕೇಳ್ಕೊಳ್ತೀವಿ ಅಂತೇಳಿ ನಾನು.
ಸರ್, ನಮ್ಮ ಹೆಸರು ಕೆ ವಿ ಶ್ರೀರಾಮ ಅಂದ್ಬಿಟ್ಟು, ಕುರೂರುಪೇಟೆ. ಈ ಒಂದು ಜಾತ್ರಾ ಮಹೋತ್ಸವ ಅನಾದಿ ಕಾಲದಿಂದ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನೇ ನಾವು ಈ ಪ್ರತಿ ವರ್ಷನೂ ನಾವು ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ದೀಪೋತ್ಸವ ಮಾಡಿದಾಗಿಂದನೂ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಮೊದಲು ನಾವು ಏಳು ದೇವ್ರಿಗೆ ಮಾಡ್ತಾ ಇದ್ವಿ, ಈಗ ಒಂಬತ್ತು ದೇವ್ರಿಗೆ ಮಾಡಿದ್ವಿ. ಅಣ್ಣಮ್ಮ, ಸಪ್ಲಮ್ಮ, ಗಂಗಮ್ಮ, ತಳಗಂಗಮ್ಮ, ಮಹೇಶ್ವರಮ್ಮ, ಬಂಡಿ ಬಂಡಿ ಮಂಕಳಮ್ಮ, ಕೋಲಾರಮ್ಮ, ಪರಶುರಾಮಣ್ಣ, ದುಗ್ಗಮ್ಮ, ಈ ದೇವರುಗಳಿಗೆಲ್ಲ ಒಂಬತ್ತು ದೇವ್ರಿಗೆ ಮಾಡ್ಕೊಂಡು ನಾವು ಪ್ರತಿ ವರ್ಷ ಅನಾದಿ ಕಾಲದಿಂದನೂ ಬಂದಿದ್ದೀವಿ. ಏನು ಇದರಿಂದ ನಮ್ಮ ಹಿರಿಯರು ಏನು ಮಾಡ್ಕೊಂಡ್ ಬಂದಿರೋ ನಮ್ಮ ಪೇಟೆಗೆ ಅವತ್ತಿಂದ ಯಾವುದೇ ತೊಂದರೆ ತಾಪತ್ರಗಳಿಲ್ಲದೆ ನಮ್ಮ ಮಕ್ಕಳು ಮರಿ ಪರ ಸಮೇತ ನಾವು ಈ ಒಂದು ಈ ಇದರಲ್ಲಿ ಭಾಗಿಯಾಗಿ ನಮ್ಮ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಂಡು ನಾವು ಇವತ್ತಿಂದ ಸುಖ ಸಮೃದ್ಧಿಯಿಂದ ಜೀವನ ಮಾಡ್ತಾ ಇದ್ದೀವಿ. ಅದೆಲ್ಲ ಈ ನಮ್ಮ ಮಹೇಶ್ವರಮ್ಮ ದೇವತೆಯ ಸಾಕ್ಷಿಯಾಗಿ ನಾವೆಲ್ಲ ತುಂಬಾ ಚೆನ್ನಾಗಿದ್ದೀವಿ. ಅದರಿಂದ ಇದನ್ನ ಪ್ರತಿ ವರ್ಷನೂ ನಾವು ಕಾರ್ಯಕ್ರಮ ಮುಂದುವರಿಸ್ಕೊಂಡು ಹೋಗ್ತೀವಿ. ಈ ಒಂದೊಂದು ಸರ್, ಒಂದ್ ದಿವಸ ಮಾತ್ರ, ಶನಿವಾರ ಭಾನುವಾರ ಎರಡು ದಿವಸ ಮಾತ್ರ. ಭಾನುವಾರ ಸಾಯಂಕಾಲ ಎಲ್ಲ ಇದು ಮಾಡ್ಬಿಡ್ತೀವಿ. ಬಾ ಗಂಗಣ್ಣ ಮಾತಾಡಪ್ಪ.
ಆತ್ಮೀಯ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಇವತ್ತೇನು ನಾವು ದೀಪೋತ್ಸವ ಮಾಡ್ತಾ ಇದ್ದೀವಿ. ಅದ್ದೂರಿ ದೀಪೋತ್ಸವಕ್ಕೆ ತಾವೆಲ್ಲರೂ ಬರ್ತಾ ಇದ್ದೀರಾ. ಅದ್ದೂರಿ ದೀಪೋತ್ಸವ ಅಂತಂದ್ರೆ ಫಸ್ಟ್ನೇದಾಗಿ ಮಹೇಶ್ವರಮ್ಮ, ಯಲಗಂಗಮ್ಮ, ಕೋಲಾರಮ್ಮ, ಹೊಲದಗಂಗಮ್ಮ ಮತ್ತು ಸಪ್ಲಮ್ಮ, ಬಂಡಿ ಮಂಕಳಮ್ಮ, ಈ ಥರ ಒಂಬತ್ತು ದೇವರಿಗೆ ನಾವು ಜಾತ್ರೆ ಮಾಡ್ತೀವಿ, ದೀಪೋತ್ಸವ ಮಾಡ್ತಾ ಇದ್ವಿ. ಇವತ್ತು ಸಾವಿರಾರು ಜನ ಭಕ್ತಾದಿಗಳು ಬಂದು ಈ ದೀಪೋತ್ಸವಕ್ಕೆ ಇದಾಗಿದೆ, ಪಾತ್ರರಾಗಿದ್ದಾರೆ. ನೀವೆಲ್ಲರೂ ಬಂದು ಈ ಒಂದು ದೇವರ ಕೃಪಕ್ಕೆ ಪಾತ್ರರಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ದೇವರ ದರ್ಶನ ಪಡ್ಕೋಬೇಕಂತ ಈ ಮೂಲಕ ನಾವು
ದೇವರು ಇರೋದೇನು ಅದು ಏನ್ ವಿಶೇಷ ಏನ್ ಸರ್?
ವಿಶೇಷ ಅಂತಂದ್ರೆ ಶಾಂತಿ, ನಮ್ಮ ಒಂದು ಇಡೀ ಕೋಲಾರಕ್ಕಾಗ್ಲಿ, ಗ್ರಾಮಕ್ಕಾಗ್ಲಿ, ಗುರುಪೇಟೆಗಾಗ್ಲಿ, ಎಲ್ಲ ಗ್ರಾಮಗಳಿಗೂ ಶಾಂತಿ ಆಗಲಿ, ಯಾವುದೇ ಅನಾಹುತ ಆಗದೆ, ಸಾವು ನೋವುಗಳು ಆಗದೆ, ಒಳ್ಳೇದು ಮಾಡಲಿ ತಾಯಿ ಅನ್ನೋ ಒಂದು ದೃಷ್ಟಿಯಿಂದ, ಮಳೆ ಬೆಳೆ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ವರ್ಷ ವರ್ಷ, ಈ- ಈ ವರ್ಷ ಅಲ್ಲ, ಸುಮಾರು ಒಂದು ನೂರು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್. ಇದು ನೂರು ವರ್ಷದ ಕಾಲ ಮಾಡ್ಕೊಂಡ್ ಹಿರಿಯರಿಂದ ಮಾಡ್ಕೊಂಡ್ ಬರ್ತಾ ಇದೆ. ನಾವು ಅದೇ ರೀತಿ ನಾವು ಹಂಗೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಹಂಗಾಗಿ ತಮಗೆ ಒಂದು ಈ ಸಂದರ್ಭದಲ್ಲಿ ನಾವು ಮಸ್ತ್ ಮಾಡ್ತಾ ಇದ್ದೀವಿ.
ಸರ್, ಈ ಮಹೋತ್ಸವಕ್ಕೆ ಯಾವ್ಯಾವ ಒಂದು ಕೋಲಾರ ನಗರದಲ್ಲಿರ್ತಕ್ಕಂಥ ಯಾವ ಪಾರ್ಟ್ಸ್ ಬರ್ತಾರೆ ಇಲ್ಲಿಗೆ?
ಯಾವ ದೇವರು ಬರ್ತಾ ಇದೆ?
ಸರ್,
ಅಲ್ಲ, ದೇವರಲ್ಲ, ಜನಗಳು ಯಾರು, ಯಾವ್ಯಾವ ಏರಿಯಾಗಳು?
ಸರ್, ಗೌರಿಪೇಟೆ ಗೌರಿಪೇಟೆ ಕುರೂರುಪೇಟೆ, ಕನಕನಪಾಳ್ಯ, ಕೋಲಾರಮ್ಮ ಬಡಾವಣೆ, ಮಾಸ್ತಿ ಬಡಾವಣೆ ಈ ಕಡೆಯಿಂದೆಲ್ಲ ಬಂದು ಸಾರ್ವಜನಿಕರೆಲ್ಲ ಬಂದು ಮಾಡಿದ್ದಾರೆ.
ಗೌರಿಪೇಟೆ,
ಈ ಯಾರೋ ಎಲ್ಲ ಈ ದೀಪೋತ್ಸವಕ್ಕೆ ಬಂದು ಭಾಗವಹಿಸಿದ್ದಾರೋ ಅವ್ರಿಗೆ ಎಲ್ಲಾ ಕೋಲಾರ ಜನ ಪರವಾಗಿ ಎಲ್ರಿಗೂ ಶುಭಾಶಯಗಳನ್ನ ತಿಳಿಸಕ್ ಇಷ್ಟಪಡ್ತೀವಿ ಸರ್.
ಸರ್, ಶುಭಾಶಯ ಹೇಳ್ಬಿಡಿ ಸಾಕು, ಶುಭಾಶಯ ಹೇಳ್ಬಿಡಿ
ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಕೋಲಾರದ ಕುರುಬರಪೇಟೆ ಮತ್ತು ಗೋರಿಪೇಟೆ, ಕನಕನಪಾಳ್ಯ ಮತ್ತು ಬಸವನತ್ತ, ಕೋಗ್ನಹಳ್ಳಿ ಈ ಎಲ್ಲ ಎಲ್ಲರೂ ಸೇರಿ ನಾವು ಈ ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ದೀವಿ.
ನಂದೇಶ್ ನಂದೇಶ್
ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಮೂಲ ಕಾರ್ಯಕರ್ತರಾದ ನಮ್ಮ ಕುರುಬರಪೇಟೆ ಮತ್ತು ಗೋರಿಪೇಟೆ, ಕನಕನಪಾಳ್ಯ ಅವರೆಲ್ಲರೂ ಇದಕ್ಕೆ ಸಹಕಾರ ನೀಡಿ ಈ ಶಕ್ತಿ ದೇವತೆಗಳನ್ನ ಆರಾಧಿಸುವಂತ ಶಕ್ತಿ ಶಕ್ತಿಯನ್ನ ನಮ್ಮ ಜನ ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಏನು ಅಂತಂದ್ರೆ, ಈ ಆಷಾಢದಲ್ಲಿ ಏನಾಗ್ತದೆ, ಕೆಲವರಿಗೆ ಈ ಗಾಳಿ ಬಂದ್ರೆ ದೆವ್ವ ಗಿವ್ವ ಅನ್ನೋ ಒಂದು ಇದಿರ್ತದೆ. ಆ ಮೂಢನಂಬಿಕೆಗಳಿಗೆ ನಮ್ಮ ಆಧಾರ ಸ್ತಂಭವಾಗಿರುವಂತದ್ದು ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಇದ್ರೆ ನಾವು ಏನು ಬೇಕಾದ್ರೂ ಆ ತಾಯಿ ವರದಿಂದ ನಾವು ನಮಗೆ ಒಳ್ಳೆ ಒಂದು ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅನ್ನೋ ಒಂದು ಇದರಿಂದ ನಮ್ಮ ಕುಟುಂಬಗಳು ಚೆನ್ನಾಗಿರ್ಬೇಕು ಅನ್ನೋ ಒಂದು ಇದರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮೂಲ ಎಲ್ಲ ನಮ್ಮ ಕುರುಬರಪೇಟೆ, ಗೋರಿಪೇಟೆ, ಕನಕನಪಾಳ್ಯದವರು ಇವರು ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ಹಂಗೆ ರೀ ಎಲ್ಲ.
ಮತ್ತು ಹೆಚ್ಚೆಚ್ಚುವಾಗಿ ನಮ್ಮ ಮಾಧ್ಯಮಗಳವರು ಮಾಧ್ಯಮಗಳವರಾದ ರಾಜೇಶ್ ಮತ್ತೆ ಇವರು ಎಲ್ಲ ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೀನಿ. ಅವರು ಸಹ ದೇವರ ಅನುಗ್ರಹಕ್ಕೆ
ಸರ್. ಒಂದು ಶುಭಾಶಯ ಬಿಡಿ ಸರ್.
ಅಲ್ಲ ಇಲ್ಲ, ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ ಎಲ್ಲ.
ಪಾತ್ರರಾಗಬೇಕು ಅಂತೇಳಿ
ಹಂಗೆ ನಿಂತ್ಕೊಳ್ಳಿ, ಹೋಗ್ಲಿ.
ಇನ್ನೇನಾದ್ರು ಹೇಳ್ಬೇಕು ಗುರುವ?
ಇಲ್ಲ ಸಾಕು, ಅಣ್ಣ
ಬನ್ನಿ, ಎಲ್ಲ ಬನ್ನಿ.
ಏ ಬಾಪ,
ಈ ಕಡೆ ಬಲೈ, ಚೆನ್ನಾಗಿ ತುಳಿತಾ ಇದೆಯಾ ರಕ್ತ.
ಓ ಬಾ.
ಜೊತೆ ಈ ಕಡೆ ಫಸ್ಟ್ ಬಾಪ. ಈ ಫೋಟೋನಾ ಏನೋ ವಿಡಿಯೋನಾ?
ಕೊಡೋಣ ಕೊಡೋಣ
ಫೋಟೋನಾ ವಿಡಿಯೋನಾ?
ಫೋಟೋ ವಿಡಿಯೋ ಎರಡು.
ವಿಡಿಯೋ ನಾನು ಮಾಡ್ತಾ ಇದೀನಲ್ಲ, ನೆಕ್ಸ್ಟ್ ವಿಡಿಯೋ ಮಾಡೋಣ.
ಕಾಳಿದಾಸ ಅಂಧಕಾರದಲ್ಲಿದ್ದ ಅವತ್ತೊಂದು ದಿವಸ ಅವನಿಗೆ ನ್ಯಾಯ ಜ್ಞಾನ ತುಂಬಿದ್ದು.
ಕೊಡೋಣ ವಿಡಿಯೋನ.
ಸರ್, ಒಂದ್ ಜೈಕಾರ ಹಾಕ್ಬಿಡಿ ದೇವತೆ ದ- ಸ- ನ- ಇಲ್ಲೆಲ್ಲ ಒಂಬತ್ತು ದೇವರುಗಳಿಗೆ.
ಒಂಬತ್ತು ದೇವರುಗಳ ಮಹಾ ಜಾತ್ರೆಗೆ, ಒಂಬತ್ತು ದೇವರುಗಳ ದೀಪೋತ್ಸವಕ್ಕೆ ಎಲ್ಲ ಭಕ್ತಾದಿಗಳ ಬಂದಂತಹ ಎಲ್ಲ ಭಕ್ತಾದಿಗಳಿಗೆ
ಮಹೇಶ್ವರಮ್ಮನಿಗೆ.
ಅಣ್ಣ, ಕೈ ತೆಗೀರಿ ನಾವು ಸರಿ.
ಹಂಗೆ ರೀ, ಹಾ ಪ್ರಸಾರಣ.
ಮಾತಾಡು, ಮಾತಾಡು. ಬಾ ಈ ಕಡೆ, ಈ ಕಡೆ ಮಾತಾಡು, ಮಾತಾಡಪ್ಪ. ನಮ್ಮ
ಕೈ ತೆಗಿ, ತೆಗೀರಿ ಅಣ್ಣ.
ಕೈ ತೆಗಿರಿ, ಕೈ ತೆಗಿರಿ. ಹಂಗೆ ಶುಭಾಶಯ ಹೇಳ್ಬಿಡಿ.
ಹೇಳಿದಾರಲ್ಲ.
ಹೇಳಿ, ಏ, ನೀನ್ ಹೇಳಪ್ಪ.
ಬೇಡ, ಬೇಡ. ನೀವೇ ಯಾರನ್ನ.